ವೈಟ್ ಸೀರೆ ಉಟ್ಟದ ಹೆಂಗಸು, ಅದು ಕೇರಳ ಹೆಂಗಸು ಅಂತ ಕಾಣ್ತದೆ, ಯಾರು ಸೂಟ್ರೇಸು.
ಆಲ್ರೈಟ್, ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇನ್ನಷ್ಟು ಅಪ್ಡೇಟ್ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ದಿನೇಶ್ ಕಾಶಿಪಟ್ನ ಲೈವ್ ಕನೆಕ್ಟ್ ಆಗಿದ್ದಾರೆ. ದಿನೇಶ್, mahesh thimarodi ಅವರ ಮನೆಯಲ್ಲಿ ಚರ್ಚೆ ನಡೆಸಿರುವಂತಹ ಈ ವಿಡಿಯೋ, ಎಕ್ಸ್ಕ್ಯೂಸ್ ಮೀ, ಈ ವಿಡಿಯೋದಲ್ಲಿ ಯಾಕೆ mahesh thimarodi ಅವರು ವಿಡಿಯೋ ಮಾಡಿದ್ರು ಇದನ್ನ ಅನ್ನುವಂತ ಮೊದಲನೇ ಪ್ರಶ್ನೆ ಬರುತ್ತೆ. ಈಗ ಸಹಜವಾಗಿ ಯಾರ್ದಾದ್ರೂ ಮನೆಗೆ ಒಬ್ಬ ವ್ಯಕ್ತಿ ಬಂದು ಏನೋ ಒಂದು ಮುಖ್ಯವಾದ ಅಂಶಗಳನ್ನ ಹೇಳಲಿಕ್ಕಿದೆ ಅಂತ ಹೇಳಿದಾಗ ಫಸ್ಟ್ ಕ್ಯಾಮೆರಾ ಇಟ್ಟು ವಿಡಿಯೋ ಮಾಡ್ತಾರೆ ಯಾರಾದ್ರೂ. ಅಂದ್ರೆ ಮಾಡ್ತಿದ್ದಾರೆ ಅಂದ್ರೆ ಅವ್ರಿಗೆ ಈ ವಿಷಯದಲ್ಲಿಯೇ ಏನಾದ್ರೂ ಡೌಟ್ ಇತ್ತಾ ಅಥವಾ ನಂಬಿಕೆ ಇರ್ಲಿಲ್ವಾ? ಯಾವ ಕಾರಣಕ್ಕೋಸ್ಕರ ಈ ರೀತಿ ಫಸ್ಟ್ ವಿಡಿಯೋ ಮಾಡ್ತಾರೆ? ಈ ಚಿನ್ನಯ್ಯ ಫಸ್ಟ್ ಬಂದು ಡಿಸ್ಕಸ್ ಮಾಡಿದ್ದನ್ನೇ ವಿಡಿಯೋ ಮಾಡಿದ್ರ? ಈಗ ಈ ವಿಡಿಯೋಗಳನ್ನ ರಿಲೀಸ್ ಮಾಡ್ತಾ ಇರೋದ್ರ ಉದ್ದೇಶ ಏನು? ಏನ್ ಈ ವಿಡಿಯೋದ ತಿರುಳೇನು ದಿನೇಶ್?
ಹೌದು ಶ್ರೀಲಕ್ಷ್ಮಿ, ಈಗ ಆ ಒಂದು ವಿಡಿಯೋಗಳನ್ನ ಬೇರೆ ಬೇರೆ ಪಾರ್ಟ್ ವೈಸ್ ಆಗಿ mahesh shetty thimarodi ಅವರ ಏನು ಟೀಮ್ ಏನಿದೆ ಅವರು ಬಿಡ್ತಾ ಇದ್ದಾರೆ. ಹೀಗಾಗಿ ಜನರಿಗೂ ಕೂಡ ಬಹಳಷ್ಟು ಗೊಂದಲ ಆಗ್ತಾ ಇದೆ. ಅಂದ್ರೆ ಇದರಲ್ಲಿ ಸತ್ಯ ಯಾವುದು ಮಿಥ್ಯೆ ಯಾವುದು ಅನ್ನುವಂತ ರೀತಿಯಲ್ಲಿ ಬಹಳಷ್ಟು ಜನರಿಗೂ ಕೂಡ ಗೊಂದಲ ಆಗ್ತಾ ಇದೆ. ಅಂದ್ರೆ ಚಿನ್ನಯ್ಯ ಆರಂಭ ದಿನಗಳಲ್ಲಿ ಒಂದಷ್ಟು ಮಾತುಗಳನ್ನ ಹೇಳಿದ್ದ, ಆ ಬಳಿಕ ತನ್ನನ್ನು ಬೇರೆಯವರು ಈ ರೀತಿಯಾಗಿ ಹೇಳಿಸಿದ್ರು ಅಂತ ಹೇಳಿದ್ದ. ಇದಕ್ಕೆ ಪೂರಕ ಎಂಬಂತೆ ಆ ಚಿನ್ನಯ್ಯನೇ ಈ ರೀತಿಯಾಗಿ ಮೊದಲೇ ಹೇಳಿದ್ದ, ನಮ್ಗೆ ಬಂದು ಹೇಳಿದ್ದೇ ಚಿನ್ನಯ್ಯ, ಆ ಬಳಿಕವೇ ಈ ರೀತಿಯಾಗಿ ಆಗಿದ್ದು ಅನ್ನುವಂಥದ್ದನ್ನ ಒಂದು ತೋರಿಸುವುದಕ್ಕೋಸ್ಕರವಾಗಿ ತಿಮರೋಡಿ ಅವರು ಈ ರೀತಿಯಾದಂತಹ ವಿಡಿಯೋವನ್ನು ಸದ್ಯ ಸಾಮಾಜಿಕ ಜಾಲತಾಣಗಳಲ್ಲಿ ಬಿಟ್ಟಿರುವಂತದ್ದು. ಪಾರ್ಟ್ 1 ಮತ್ತು ಪಾರ್ಟ್ 2 ಆಗಿ ಈ ಒಂದು ವಿಡಿಯೋವನ್ನು ಸಾಮಾಜಿಕ ಜಾಲತಾಣಗಳಲ್ಲಿ ಈಗಾಗಲೇ ಹರಿಯ ಬಿಟ್ಟಿರುವಂತದ್ದು. ಅಂದ್ರೆ ಈ ಒಂದು ಕೇಸ್ ಏನಿದೆ, ಆರಂಭದಲ್ಲಿ ಚಿನ್ನಯ್ಯ ಈ ರೀತಿಯಾಗಿ ಬಂದು ಹೇಳಿದ್ದ, ದೂರು ನೀಡಿದ್ದ, ಆ ಬಳಿಕ SIT ರಚನೆ ಆಯಿತು. ಆ ಬಳಿಕ ಆತ ಒಂದಷ್ಟು ವಿಚಾರಣೆಯಲ್ಲಿ ತಾನು ಹೆಣವನ್ನು ಹೂತು ಹಾಕಿದ್ದು ನಿತ್ಯ ಸತ್ಯ ಅಂತ ಹೇಳಿದ್ದ. ಹಾಗಾಗಿ ಆ ಬಳಿಕ ಉತ್ಖನನ ಕೂಡ ಆಯ್ತು. ಆದ್ರೆ ಉತ್ಖನನ ಸಂದರ್ಭದಲ್ಲಿ 6ನೇ ಪಾಯಿಂಟ್ ಅನ್ನ ಹೊರತುಪಡಿಸಿ ಇತರ ಪಾಯಿಂಟ್ಗಳಲ್ಲಿ ಸಿಗ್ಲಿಲ್ಲ. ಆ ಬಳಿಕ ವಿಚಾರಣೆ ಆಯ್ತು. ವಿಚಾರಣೆಯಲ್ಲಿ ಚಿನ್ನಯ್ಯ ಆರಂಭದಲ್ಲಿ ವಿಚಾರಣೆಯಲ್ಲಿ ಹೇಳಿದಂಥದ್ದು ಮತ್ತು ನಂತರದ ಅಂದ್ರೆ ಉತ್ಖನನದ ನಂತರ ಹೇಳಿರುವಂತದ್ರಲ್ಲಿ ಬಹಳಷ್ಟು ವ್ಯತ್ಯಾಸ ಆಗ್ತಾ ಹೋಯ್ತು. ನಂತರ ಉತ್ಖನನದ ನಂತರದ ವಿಚಾರಣೆಯಲ್ಲಿ ಆತ ತನ್ನನ್ನು ಈ ಹಿಂದೆ ಅಂದ್ರೆ ಈ ರೀತಿಯಾಗಿ ಸೂತ್ರಧಾರಿಗಳು ಮಾಡಿಸಿದ್ರು, ತಾನು ಇದರಲ್ಲಿ ಬಲಿಪಶು ಆದೆ ಅನ್ನುವಂಥ ರೀತಿಯಲ್ಲಿ ಹೇಳಿಕೆ ನೀಡ್ತಾ ಹೋದ. ನನ್ನದು ತಪ್ಪಾಯಿತು ಅನ್ನುವಂಥ ರೀತಿಯಲ್ಲಿ ತಪ್ಪೊಪ್ಪಿಗೆಯನ್ನು ಕೂಡ SIT ಅಧಿಕಾರಿಗಳ ಮುಂದೆ ಹೇಳಿದ. ಆದ್ರೆ ಆ ಬಳಿಕ ಏನು ಮೊನ್ನೆ ಆತನನ್ನ ಕೋರ್ಟಿಗೂ ಕೂಡ ಕರೆದುಕೊಂಡು ಬಂದಿದ್ರು. ಅಲ್ಲಿಯೂ ಕೂಡ ನ್ಯಾಯಾಧೀಶರ ಮುಂದೆ ನನ್ನ ತಪ್ಪೊಪ್ಪಿಗೆ ಹೇಳಿಕೆಯನ್ನು ಹೇಳ್ತೇನೆ, ನಾನು ಸ್ವ ಇಚ್ಛೆಯಿಂದಲೇ ಹೇಳ್ತೇನೆ ಅನ್ನುವಂಥದ್ದನ್ನು ಕೋರ್ಟ್ನ ಮುಂದೆ ಕೂಡ ಹೇಳಿದ್ದ. 23ರಂದು ಆತ ತಪ್ಪೊಪ್ಪಿಗೆ ಹೇಳುವುದಕ್ಕೂ ಕೂಡ ರೆಡಿಯಾಗಿದ್ದಾನೆ. ಈ ಸಂದರ್ಭದಲ್ಲಿ ತಿಮರೋಡಿ ಅವರು ಈ ಒಂದು ವಿಡಿಯೋವನ್ನು ಕೂಡ ರಿಲೀಸ್ ಮಾಡಿರುವಂತದ್ದು, ಪಾರ್ಟ್ 1 ಮತ್ತು ಪಾರ್ಟ್ 2 ಆಗಿ ಆ ವಿಡಿಯೋವನ್ನು ರಿಲೀಸ್ ಮಾಡಿರುವಂತದ್ದು. ಈ ವಿಡಿಯೋ ರಿಲೀಸ್ ಮಾಡುವಂತ ಅಗತ್ಯತೆ ಏನಿತ್ತು ಮತ್ತು ಈ ಸಂದರ್ಭದಲ್ಲಿ ಯಾಕೆ ರಿಲೀಸ್ ಮಾಡಿದ್ರು ಅನ್ನುವಂತ ಒಂದಷ್ಟು ಚರ್ಚೆಗಳು ಕೂಡ ಆಗ್ತಾ ಇದೆ. ಆದ್ರೆ mahesh shetty thimarodi ಅವರು ತಾವು ಈ ರೀತಿಯಾಗಿ ಆತನಿಗೆ ಹೇಳಿಸಿಕೊಟ್ಟದ್ದಲ್ಲ, ಈತನೇ ಬಂದು 2 ವರ್ಷಗಳ ಹಿಂದೆ 2023 ಆಗಸ್ಟ್ ನಲ್ಲಿ ಆತ ಪತ್ನಿಯ ಜೊತೆ ತಿಮರೋಡಿ ಮನೆಗೆ ಬಂದು ಈ ರೀತಿಯಾಗಿ ಹೇಳಿಕೊಂಡಿದ್ದ, ಅದಕ್ಕೂ ಮೊದಲು ನಮ್ಗೆ ಗೊತ್ತೇ ಇಲ್ಲ ಅನ್ನುವಂಥದ್ದನ್ನು ತೋರಿಸೋದಕ್ಕೋಸ್ಕರ ಈ ರೀತಿಯಾಗಿ ವಿಡಿಯೋವನ್ನು ಕೂಡ ಹರಿಯ ಬಿಟ್ಟಿರುವಂತದ್ದು. ಹೀಗಾಗಿ ಜನರಿಗೂ ಕೂಡ ಇದರಿಂದ ಬಹಳಷ್ಟು ಗೊಂದಲ ಆಗ್ತಿದೆ. ಅಂದ್ರೆ ಇದರಲ್ಲಿ ಯಾರು ನಿಜವಾಗಿಯೂ ಅಂದ್ರೆ ಈ ರೀತಿಯಾಗಿ ಮಾಡಿಸಿದ್ದು, ಅಂದ್ರೆ ತಿಮರೋಡಿ ಗ್ಯಾಂಗ್ನವರು ಈ ರೀತಿಯಾಗಿ ಮಾಡಿಸಿದ್ರ ಅಥವಾ ಚಿನ್ನಯ್ಯನೇ ಬಂದು ಈ ರೀತಿಯಾಗಿ ಹೇಳಿದ ಬಳಿಕ ಇವರು ಈ ರೀತಿ ಅಂತ ಪ್ಲಾನ್ ರೂಪಿಸಿದ್ರ ಅನ್ನುವಂತ ಒಂದಷ್ಟು ಗೊಂದಲ ಕೂಡ ಸದ್ಯ ಆಗ್ತಾ ಇರುವಂತದ್ದು. ಆ ವಿಡಿಯೋದಲ್ಲೂ ಕೂಡ ಗಮನಿಸಬಹುದು. ಆರಂಭದ ಮೊದಲ ವಿಡಿಯೋ ಏನಿದೆ ಅದರಲ್ಲಿ ಆತ ಆ ಹೆಣಗಳನ್ನು ಹೂತ ಬಗ್ಗೆ ಹೇಳಿದ್ದ, ಜೊತೆಗೆ ಆ ನೇತ್ರಾವತಿ ಸ್ಥಾನಘಟ್ಟವನ್ನು ಯಾರು ಸರ್ಕಾರಿ ಜಾಗ ಅಂತ ಹೇಳ್ತಾರೆ ಅವರಿಗೆ ನನ್ನಿಂದ ಹೊಡಿಸ್ತಾ ಇದ್ರು ಅನ್ನುವಂಥ ರೀತಿಯಲ್ಲಿ ಕೂಡ ಮಾತಾಡಿದ. ಆ ಬಳಿಕ ಎರಡನೇ ವಿಡಿಯೋದಲ್ಲಿ ಆ ಬಾಹುಬಲಿ ಬೆಟ್ಟದಲ್ಲಿ ಸುಮಾರು 70ಕ್ಕೂ ಹೆಚ್ಚು ಶವಗಳನ್ನ ಹೂತು ಹಾಕಿದ್ದೇನೆ, ಕೇರಳದ ಒಂದು ಮಹಿಳೆಯ ಶವವನ್ನು ಕೂಡ ಟರ್ನ್ ನ ಒಂದು ಪಾಯಿಂಟ್ ಏನಿದೆ ಅಲ್ಲಿ ಹೂತು ಹಾಕಿದ್ದೇನೆ ಅಂತ ಹೇಳಿದ. ಅದರ ಜೊತೆಗೆ ನೇತ್ರಾವತಿ ಸ್ಥಾನಘಟ್ಟದ ಸಮೀಪದಲ್ಲಿ ಲೆಕ್ಕವಿಲ್ಲದಷ್ಟು ಶವಗಳನ್ನ ಹೂತು ಹಾಕಿದ್ದೇನೆ ಹೇಳಿದ. ಮತ್ತು ಈ ಶವಗಳನ್ನ ಏನು ತರಕಾರಿ ಸಾಗಿಸುವ ವಾಹನದಲ್ಲಿ ಹೂತು ಹಾಕಿದ್ದೇನೆ ಅಂತ ಹೇಳಿದ್ದ. ಜೊತೆಗೆ ಆ ಒಂದು ಪ್ರಾಥಮಿಕ ಶಾಲೆಯ ಹಿಂದಿನ ಭಟ್ರ ಮನೆಯ ಬಾವಿಯಲ್ಲಿ ಆ ಹುಡುಗಿಯೋರ್ವಳ ಏನು ಮೃತದೇಹ ಕೂಡ ಇತ್ತು, ಅದನ್ನು ಕೂಡ ತಾನು ಮೇಲೆ ಹಾಕಿ ತೆಗೆದು ಹಾಕಿದ್ದೇನಂತ ಇದನ್ನು ಕೂಡ ಆತ ವಿಡಿಯೋದಲ್ಲಿ ಹೇಳಿರುವಂತದ್ದು. ಎಲ್ಲವನ್ನು ಕೂಡ ಆರಂಭದಲ್ಲೇ ಕೂಡ ಇವರು ರೆಕಾರ್ಡ್ ಮಾಡಿದ್ರು. ಸದ್ಯ ಅದನ್ನ ಸಾಮಾಜಿಕ ಜಾಲತಾಣಗಳಲ್ಲಿ ಪಾರ್ಟ್ ಪಾರ್ಟ್ ಆಗಿ ಬಿಡ್ತಾ ಇರುವಂತದ್ದು. ಸದ್ಯ ಈ ಒಂದು ವಿಡಿಯೋವನ್ನು ನೋಡಿದವರು ಕೂಡ ಬಹಳಷ್ಟು ಗೊಂದಲಕ್ಕೆ ಈಡಾಗ್ತಿದ್ದಾರೆ. ಅಂದ್ರೆ ಇದರಲ್ಲಿ ಸತ್ಯ ಯಾರ್ದು ಮಿಥ್ಯ ಯಾರ್ದು ಅನ್ನುವಂತ ರೀತಿಯಲ್ಲಿ ಕೂಡ ಜನರಿಗೂ ಬಹಳಷ್ಟು ಗೊಂದಲ ಆಗ್ತಿದೆ. ಯಾಕಂದ್ರೆ ಚಿನ್ನಯ್ಯ ಈಗ ಹೇಳ್ತಾ ಇರುವಂತದ್ದು ತನ್ನನ್ನು ಬೇರೆಯವರು ಈ ರೀತಿಯಾಗಿ ಹೇಳಿಸಿದ್ದು, ತನ್ನನ್ನು ಈ ರೀತಿಯಾಗಿ ಪ್ರಚೋದನೆ ಮಾಡಿ ಈ ರೀತಿಯಾಗಿ ನಾನು ಷಡ್ಯಂತ್ರಕ್ಕೆ ಬಲಿಯಾದೆ ಅನ್ನುವಂಥ ರೀತಿಯಲ್ಲಿ ಆತ ಈಗ ತಪ್ಪೊಪ್ಪಿಗೆಯನ್ನು ಹೇಳ್ತಾ ಇದ್ದಾನೆ. ಆದ್ರೆ ಈ ವಿಡಿಯೋದಲ್ಲಿ 2 ವರ್ಷಕ್ಕೆ ಇಂಥ ಹಿಂದೆ ಆತ ತಿಮರೋಡಿ ಅವರ ಮನೆಗೆ ಬಂದಾಗ ಆತ ಈ ರೀತಿಯಾದಂಥ ವಿಚಾರಗಳನ್ನ ಹೇಳಿದ್ದ. ಹೀಗಾಗಿ ಒಂದಷ್ಟು ಗೊಂದಲ ಕೂಡ ಉಂಟಾಗ್ತಾ ಇರುವಂತದ್ದು. ಅಂದ್ರೆ ಯಾವುದು ಸರಿ, ಅಂದ್ರೆ ಚಿನ್ನಯ್ಯನಿಗೆ ಯಾರಾದ್ರೂ ಹೇಳಿಸಿದ್ರೆ ಅಥವಾ ಚಿನ್ನಯ್ಯನೇ ಈ ರೀತಿಯಾಗಿ ಸ್ವತಃ ತಿಮರೋಡಿ ಅವರ ಮನೆಗೆ ಬಂದು ತಾನು ಹೆಣಹೂತ ವಿಚಾರವನ್ನು ಹೇಳಿದ್ನ ಅನ್ನುವಂಥ ನಿಟ್ಟಿನಲ್ಲೂ ಕೂಡ ಒಂದಷ್ಟು ಚರ್ಚೆಗಳಾಗ್ತಾ ಇದೆ. ಇದರ ಜೊತೆಗೆ ಆ ಚಿನ್ನಯ್ಯ ಹೇಳಿಕೆ, ಅಂದ್ರೆ ಆರಂಭದ ದಿನಗಳಲ್ಲಿ ಚಿನ್ನಯ್ಯ mahesh shetty thimarodi ಅವರ ಮನೆಗೆ ಬಂದು ಈ ರೀತಿಯಾಗಿ ಹೇಳ್ತಾ ಇರುವಂತಹ ಸಂದರ್ಭದಲ್ಲಿ ಇವರು ಯಾಕೆ ವಿಡಿಯೋ ಮಾಡಿದ್ರು ಅನ್ನುವಂತ ಒಂದಷ್ಟು ಡೌಟ್ಗಳು ಕೂಡ ಸಿಗ್ತಾ ಇದೆ.
All right, right,
ಅಂದ್ರೆ ಆತ ಕೇವಲ ತಿಮರೋಡಿ ಅವರ ಮನೆಗೆ ಮಾತನಾಡಲಿಕ್ಕೆ ಬರುವಂತಹ ಸಂದರ್ಭದಲ್ಲಿ ವಿಡಿಯೋ ಮಾಡಿ ಅದನ್ನ ರೆಕಾರ್ಡ್ ಮಾಡುವಂತ ಅಗತ್ಯತೆ ಏನಿತ್ತು ಅನ್ನುವಂತ ಒಂದಷ್ಟು ಚರ್ಚೆಗಳು ಕೂಡ ಆಗ್ತಾ ಇದೆ.
right,
ಸದ್ಯ ಆ ಎರಡು ವಿಡಿಯೋಗಳು ಏನಿದೆಯಲ್ಲ ಅದು ಸಾಮಾಜಿಕ ಜಾಲತಾಣಗಳಲ್ಲಿ ಬಹಳಷ್ಟು ಸಂಚಲನ ಕೂಡ ಉಂಟು ಮಾಡ್ತಾ ಇದೆ. ವಿಡಿಯೋದ ಕುರಿತು ಬಹಳಷ್ಟು ಚರ್ಚೆಗಳು ವ್ಯಕ್ತ ಆಗ್ತಾ ಇರುವಂತದ್ದು. Srilakshmi.
right, thank you Dinesh ಡೀಟೇಲ್ಸ್ಗಾಗಿ.
White ಸೀರೆ ಉಟ್ಟಿದ ಹೆಂಗಸು, ಅದು ಕೇರಳ ಹೆಂಗಸು ಅಂತ ಕಾಣ್ತದೆ, ಯಾರು ಸೂಪ್ರೇಸರ್.
ಆಲ್ರೈಟ್, ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇನ್ನಷ್ಟು ಅಪ್ಡೇಟ್ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ದಿನೇಶ್ ಕಾಶಿಪಟ್ನ ಲೈವ್ ಕನೆಕ್ಟ್ ಆಗಿದ್ದಾರೆ. ದಿನೇಶ್, mahesh thimarodi ಅವರ ಮನೆಯಲ್ಲಿ ಚರ್ಚೆ ನಡೆಸಿರುವಂತಹ ಈ ವಿಡಿಯೋ, ಎಕ್ಸ್ಕ್ಯೂಸ್ ಮೀ, ಈ ವಿಡಿಯೋದಲ್ಲಿ ಯಾಕೆ mahesh thimarodi ಅವರು ವಿಡಿಯೋ ಮಾಡಿದ್ರು ಇದನ್ನ ಅನ್ನುವಂಥ ಮೊದಲನೇ ಪ್ರಶ್ನೆ ಬರುತ್ತೆ. ಈಗ ಸಹಜವಾಗಿ ಯಾರ್ದಾದ್ರೂ ಮನೆಗೆ ಒಬ್ಬ ವ್ಯಕ್ತಿ ಬಂದು ಏನೋ ಒಂದು ಮುಖ್ಯವಾದ ಅಂಶಗಳನ್ನ ಹೇಳಲಿಕ್ಕಿದೆ ಅಂತ ಹೇಳಿದಾಗ ಫಸ್ಟ್ ಕ್ಯಾಮೆರಾ ಇಟ್ಟು ವಿಡಿಯೋ ಮಾಡ್ತಾರೆ ಯಾರಾದ್ರೂ. ಅಂದ್ರೆ ಮಾಡ್ತಿದ್ದಾರೆ ಅಂದ್ರೆ ಅವ್ರಿಗೆ ಈ ವಿಷಯದಲ್ಲಿಯೇ ಏನಾದ್ರೂ ಡೌಟ್ ಇತ್ತಾ ಅಥವಾ ನಂಬಿಕೆ ಇರ್ಲಿಲ್ವಾ? ಯಾವ ಕಾರಣಕ್ಕೋಸ್ಕರ ಈ ರೀತಿ ಫಸ್ಟ್ ವಿಡಿಯೋ ಮಾಡ್ತಾರೆ? ಈ ಚಿನ್ನಯ್ಯ ಫಸ್ಟ್ ಬಂದು ಡಿಸ್ಕಸ್ ಮಾಡಿದ್ದನ್ನೇ ವಿಡಿಯೋ ಮಾಡಿದ್ರ? ಈಗ ಈ ವಿಡಿಯೋಗಳನ್ನ ರಿಲೀಸ್ ಮಾಡ್ತಾ ಇರೋದ್ರ ಉದ್ದೇಶ ಏನು? ಏನ್ ಈ ವಿಡಿಯೋದ ತಿರುಳೇನು ದಿನೇಶ್?
ಹೌದು ಶ್ರೀಲಕ್ಷ್ಮಿ, ಈಗ ಆ ಒಂದು ವಿಡಿಯೋಗಳನ್ನ ಬೇರೆ ಬೇರೆ ಪಾರ್ಟ್ ವೈಸ್ ಆಗಿ mahesh shetty thimarodi ಅವರ ಏನು ಟೀಮ್ ಏನಿದೆ ಅವರು ಬಿಡ್ತಾ ಇದ್ದಾರೆ. ಹೀಗಾಗಿ ಜನರಿಗೂ ಕೂಡ ಬಹಳಷ್ಟು ಗೊಂದಲ ಆಗ್ತಾ ಇದೆ. ಅಂದ್ರೆ ಇದರಲ್ಲಿ ಸತ್ಯ ಯಾವುದು, ಮಿಥ್ಯೆ ಯಾವುದು ಅನ್ನುವಂತ ರೀತಿಯಲ್ಲಿ ಬಹಳಷ್ಟು ಜನರಿಗೂ ಕೂಡ ಗೊಂದಲ ಆಗ್ತಾ ಇದೆ. ಅಂದ್ರೆ ಚಿನ್ನಯ್ಯ ಆರಂಭ ದಿನಗಳಲ್ಲಿ ಒಂದಷ್ಟು ಮಾತುಗಳನ್ನ ಹೇಳಿದ್ದ, ಆ ಬಳಿಕ ತನ್ನನ್ನು ಬೇರೆಯವರು ಈ ರೀತಿಯಾಗಿ ಹೇಳಿಸಿದ್ರು ಅಂತ ಹೇಳಿದ್ದ. ಇದಕ್ಕೆ ಪೂರಕ ಎಂಬಂತೆ ಆ ಚಿನ್ನಯ್ಯನೇ ಈ ರೀತಿಯಾಗಿ ಮೊದಲೇ ಹೇಳಿದ್ದ, ನಮ್ಗೆ ಬಂದು ಹೇಳಿದ್ದೇ ಚಿನ್ನಯ್ಯ, ಆ ಬಳಿಕವೇ ಈ ರೀತಿಯಾಗಿ ಆಗಿದ್ದು ಅನ್ನುವಂಥದ್ದನ್ನ ಒಂದು ತೋರಿಸುವುದಕ್ಕೋಸ್ಕರವಾಗಿ ತಿಮರೋಡಿ ಅವರು ಈ ರೀತಿಯಾದಂತಹ ವಿಡಿಯೋವನ್ನು ಸದ್ಯ ಸಾಮಾಜಿಕ ಜಾಲತಾಣಗಳಲ್ಲಿ ಬಿಟ್ಟಿರುವಂತದ್ದು. ಪಾರ್ಟ್ 1 ಮತ್ತು ಪಾರ್ಟ್ 2 ಆಗಿ ಈ ಒಂದು ವಿಡಿಯೋವನ್ನು ಸಾಮಾಜಿಕ ಜಾಲತಾಣಗಳಲ್ಲಿ ಈಗಾಗಲೇ ಹರಿಯ ಬಿಟ್ಟಿರುವಂತದ್ದು. ಅಂದ್ರೆ ಈ ಒಂದು ಕೇಸ್ ಏನಿದೆ, ಆರಂಭದಲ್ಲಿ ಚಿನ್ನಯ್ಯ ಈ ರೀತಿಯಾಗಿ ಬಂದು ಹೇಳಿದ್ದ, ದೂರು ನೀಡಿದ್ದ, ಆ ಬಳಿಕ SIT ರಚನೆ ಆಯಿತು. ಆ ಬಳಿಕ ಆತ ಒಂದಷ್ಟು ವಿಚಾರಣೆಯಲ್ಲಿ ತಾನು ಹೆಣವನ್ನು ಹೂತು ಹಾಕಿದ್ದು ನಿತ್ಯ ಸತ್ಯ ಅಂತ ಹೇಳಿದ್ದ. ಹಾಗಾಗಿ ಆ ಬಳಿಕ ಉತ್ಖನನ ಕೂಡ ಆಯ್ತು. ಆದ್ರೆ ಉತ್ಖನನ ಸಂದರ್ಭದಲ್ಲಿ 6ನೇ ಪಾಯಿಂಟ್ ಅನ್ನ ಹೊರತುಪಡಿಸಿ ಇತರ ಪಾಯಿಂಟ್ಗಳಲ್ಲಿ ಸಿಗ್ಲಿಲ್ಲ. ಆ ಬಳಿಕ ವಿಚಾರಣೆ ಆಯ್ತು. ವಿಚಾರಣೆಯಲ್ಲಿ ಚಿನ್ನಯ್ಯ ಆರಂಭದಲ್ಲಿ ವಿಚಾರಣೆಯಲ್ಲಿ ಹೇಳಿದಂಥದ್ದು ಮತ್ತು ನಂತರದ ಅಂದ್ರೆ ಉತ್ಖನನದ ನಂತರ ಹೇಳಿರುವಂತದ್ರಲ್ಲಿ ಬಹಳಷ್ಟು ವ್ಯತ್ಯಾಸ ಆಗ್ತಾ ಹೋಯ್ತು. ನಂತರ ಉತ್ಖನನದ ನಂತರದ ವಿಚಾರಣೆಯಲ್ಲಿ ಆತ ತನ್ನನ್ನು ಈ ಹಿಂದೆ ಅಂದ್ರೆ ಈ ರೀತಿಯಾಗಿ ಸೂತ್ರಧಾರಿಗಳು ಮಾಡಿಸಿದ್ರು, ತಾನು ಇದರಲ್ಲಿ ಬಲಿಪಶು ಆದೆ ಅನ್ನುವಂಥ ರೀತಿಯಲ್ಲಿ ಹೇಳಿಕೆ ನೀಡ್ತಾ ಹೋದ. ನನ್ನದು ತಪ್ಪಾಯಿತು ಅನ್ನುವಂಥ ರೀತಿಯಲ್ಲಿ ತಪ್ಪೊಪ್ಪಿಗೆಯನ್ನು ಕೂಡ SIT ಅಧಿಕಾರಿಗಳ ಮುಂದೆ ಹೇಳಿದ. ಆದ್ರೆ ಆ ಬಳಿಕ ಏನು ಮೊನ್ನೆ ಆತನನ್ನ ಕೋರ್ಟಿಗೂ ಕೂಡ ಕರೆದುಕೊಂಡು ಬಂದಿದ್ರು. ಅಲ್ಲಿಯೂ ಕೂಡ ನ್ಯಾಯಾಧೀಶರ ಮುಂದೆ ನನ್ನ ತಪ್ಪೊಪ್ಪಿಗೆ ಹೇಳಿಕೆಯನ್ನು ಹೇಳ್ತೇನೆ, ನಾನು ಸ್ವಇಚ್ಛೆಯಿಂದಲೇ ಹೇಳ್ತೇನೆ ಅನ್ನುವಂಥದ್ದನ್ನು ಕೋರ್ಟ್ನ ಮುಂದೆ ಕೂಡ ಹೇಳಿದ್ದ. 23ರಂದು ಆತ ತಪ್ಪೊಪ್ಪಿಗೆ ಹೇಳುವುದಕ್ಕೂ ಕೂಡ ರೆಡಿಯಾಗಿದ್ದಾನೆ. ಈ ಸಂದರ್ಭದಲ್ಲಿ ತಿಮರೋಡಿ ಅವರು ಈ ಒಂದು ವಿಡಿಯೋವನ್ನು ಕೂಡ ರಿಲೀಸ್ ಮಾಡಿರುವಂತದ್ದು, ಪಾರ್ಟ್ 1 ಮತ್ತು ಪಾರ್ಟ್ 2 ಆಗಿ ಆ ವಿಡಿಯೋವನ್ನು ರಿಲೀಸ್ ಮಾಡಿರುವಂತದ್ದು. ಈ ವಿಡಿಯೋ ರಿಲೀಸ್ ಮಾಡುವಂತ ಅಗತ್ಯತೆ ಏನಿತ್ತು ಮತ್ತು ಈ ಸಂದರ್ಭದಲ್ಲಿ ಯಾಕೆ ರಿಲೀಸ್ ಮಾಡಿದ್ರು ಅನ್ನುವಂತ ಒಂದಷ್ಟು ಚರ್ಚೆಗಳು ಕೂಡ ಆಗ್ತಾ ಇದೆ. ಆದ್ರೆ mahesh shetty thimarodi ಅವರು ತಾವು ಈ ರೀತಿಯಾಗಿ ಆತನಿಗೆ ಹೇಳಿಸಿಕೊಟ್ಟದ್ದಲ್ಲ, ಈತನೇ ಬಂದು 2 ವರ್ಷಗಳ ಹಿಂದೆ 2023 ಆಗಸ್ಟ್ ನಲ್ಲಿ ಆತ ಪತ್ನಿಯ ಜೊತೆ ತಿಮರೋಡಿ ಮನೆಗೆ ಬಂದು ಈ ರೀತಿಯಾಗಿ ಹೇಳಿಕೊಂಡಿದ್ದ. ಅದಕ್ಕೂ ಮೊದಲು ನಮ್ಗೆ ಗೊತ್ತೇ ಇಲ್ಲ ಅನ್ನುವಂಥದ್ದನ್ನು ತೋರಿಸೋದಕ್ಕೋಸ್ಕರ ಈ ರೀತಿಯಾಗಿ ವಿಡಿಯೋವನ್ನು ಕೂಡ ಹರಿಯ ಬಿಟ್ಟಿರುವಂತದ್ದು. ಹೀಗಾಗಿ ಜನರಿಗೂ ಕೂಡ ಇದರಿಂದ ಬಹಳಷ್ಟು ಗೊಂದಲ ಆಗ್ತಿದೆ. ಅಂದ್ರೆ ಇದರಲ್ಲಿ ಯಾರು ನಿಜವಾಗಿಯೂ ಅಂದ್ರೆ ಈ ರೀತಿಯಾಗಿ ಮಾಡಿಸಿದ್ದು, ಅಂದ್ರೆ ತಿಮರೋಡಿ ಗ್ಯಾಂಗ್ನವರು ಈ ರೀತಿಯಾಗಿ ಮಾಡಿಸಿದ್ರ ಅಥವಾ ಚಿನ್ನಯ್ಯನೇ ಬಂದು ಈ ರೀತಿಯಾಗಿ ಹೇಳಿದ ಬಳಿಕ ಇವರು ಈ ರೀತಿ ಅಂತ ಪ್ಲಾನ್ ರೂಪಿಸಿದ್ರ ಅನ್ನುವಂತ ಒಂದಷ್ಟು ಗೊಂದಲ ಕೂಡ ಸದ್ಯ ಆಗ್ತಾ ಇರುವಂತದ್ದು. ಆ ವಿಡಿಯೋದಲ್ಲೂ ಕೂಡ ಗಮನಿಸಬಹುದು. ಆರಂಭದ ಮೊದಲ ವಿಡಿಯೋ ಏನಿದೆ ಅದರಲ್ಲಿ ಆತ ಆ ಹೆಣಗಳನ್ನು ಹೂತ ಬಗ್ಗೆ ಹೇಳಿದ್ದ. ಜೊತೆಗೆ ಆ ನೇತ್ರಾವತಿ ಸ್ಥಾನಘಟ್ಟವನ್ನು ಯಾರು ಸರ್ಕಾರಿ ಜಾಗ ಅಂತ ಹೇಳ್ತಾರೆ ಅವರಿಗೆ ನನ್ನಿಂದ ಹೊಡಿಸ್ತಾ ಇದ್ರು ಅನ್ನುವಂಥ ರೀತಿಯಲ್ಲಿ ಕೂಡ ಮಾತಾಡಿದ. ಆ ಬಳಿಕ ಎರಡನೇ ವಿಡಿಯೋದಲ್ಲಿ ಆ ಬಾಹುಬಲಿ ಬೆಟ್ಟದಲ್ಲಿ ಸುಮಾರು 70ಕ್ಕೂ ಹೆಚ್ಚು ಶವಗಳನ್ನ ಹೂತು ಹಾಕಿದ್ದೇನೆ, ಕೇರಳದ ಒಂದು ಮಹಿಳೆಯ ಶವವನ್ನು ಕೂಡ ಟರ್ನ್ ನ ಒಂದು ಪಾಯಿಂಟ್ ಏನಿದೆ ಅಲ್ಲಿ ಹೂತು ಹಾಕಿದ್ದೇನೆ ಅಂತ ಹೇಳಿದ. ಅದರ ಜೊತೆಗೆ ನೇತ್ರಾವತಿ ಸ್ನಾನಘಟ್ಟದ ಸಮೀಪದಲ್ಲಿ ಲೆಕ್ಕವಿಲ್ಲದಷ್ಟು ಶವಗಳನ್ನ ಹೂತು ಹಾಕಿದ್ದೇನೆ ಹೇಳಿದ. ಮತ್ತು ಈ ಶವಗಳನ್ನ ಏನು ತರಕಾರಿ ಸಾಗಿಸುವ ವಾಹನದಲ್ಲಿ ಹೂತು ಹಾಕಿದ್ದೇನೆ ಅಂತ ಹೇಳಿದ್ದ. ಜೊತೆಗೆ ಆ ಒಂದು ಪ್ರಾಥಮಿಕ ಶಾಲೆಯ ಹಿಂದಿನ ಭಟ್ರ ಮನೆಯ ಬಾವಿಯಲ್ಲಿ ಆ ಹುಡುಗಿಯೋರ್ವಳ ಏನು ಮೃತದೇಹ ಕೂಡ ಇತ್ತು, ಅದನ್ನು ಕೂಡ ತಾನು ಮೇಲೆ ಹಾಕಿ ತೆಗೆದು ಹಾಕಿದ್ದೇನಂತ ಇದನ್ನು ಕೂಡ ಆತ ವಿಡಿಯೋದಲ್ಲಿ ಹೇಳಿರುವಂತದ್ದು. ಎಲ್ಲವನ್ನು ಕೂಡ ಆರಂಭದಲ್ಲಿಯೇ ಕೂಡ ಇವರು ರೆಕಾರ್ಡ್ ಮಾಡಿದ್ರು. ಸದ್ಯ ಅದನ್ನ ಸಾಮಾಜಿಕ ಜಾಲತಾಣಗಳಲ್ಲಿ ಪಾರ್ಟ್ ಪಾರ್ಟ್ ಆಗಿ ಬಿಡ್ತಾ ಇರುವಂತದ್ದು. ಸದ್ಯ ಈ ಒಂದು ವಿಡಿಯೋವನ್ನು ನೋಡಿದವರು ಕೂಡ ಬಹಳಷ್ಟು ಗೊಂದಲಕ್ಕೆ ಈಡಾಗ್ತಿದ್ದಾರೆ. ಅಂದ್ರೆ ಇದರಲ್ಲಿ ಸತ್ಯ ಯಾರ್ದು ಮಿಥ್ಯ ಯಾರ್ದು ಅನ್ನುವಂತ ರೀತಿಯಲ್ಲಿ ಕೂಡ ಜನರಿಗೂ ಬಹಳಷ್ಟು ಗೊಂದಲ ಆಗ್ತಿದೆ. ಯಾಕಂದ್ರೆ ಚಿನ್ನಯ್ಯ ಈಗ ಹೇಳ್ತಾ ಇರುವಂತದ್ದು ತನ್ನನ್ನು ಬೇರೆಯವರು ಈ ರೀತಿಯಾಗಿ ಹೇಳಿಸಿದ್ದು, ತನ್ನನ್ನು ಈ ರೀತಿಯಾಗಿ ಪ್ರಚೋದನೆ ಮಾಡಿ ಈ ರೀತಿಯಾಗಿ ನಾನು ಷಡ್ಯಂತ್ರಕ್ಕೆ ಬಲಿಯಾದೆ ಅನ್ನುವಂಥ ರೀತಿಯಲ್ಲಿ ಆತ ಈಗ ತಪ್ಪೊಪ್ಪಿಗೆಯನ್ನು ಹೇಳ್ತಾ ಇದ್ದಾನೆ. ಆದ್ರೆ ಈ ವಿಡಿಯೋದಲ್ಲಿ 2 ವರ್ಷಕ್ಕೆ ಇಂಥ ಹಿಂದೆ ಆತ ತಿಮರೋಡಿ ಅವರ ಮನೆಗೆ ಬಂದಾಗ ಆತ ಈ ರೀತಿಯಾದಂಥ ವಿಚಾರಗಳನ್ನ ಹೇಳಿದ್ದ. ಹೀಗಾಗಿ ಒಂದಷ್ಟು ಗೊಂದಲ ಕೂಡ ಉಂಟಾಗ್ತಾ ಇರುವಂತದ್ದು. ಅಂದ್ರೆ ಯಾವುದು ಸರಿ, ಅಂದ್ರೆ ಚಿನ್ನಯ್ಯನಿಗೆ ಯಾರಾದ್ರೂ ಹೇಳಿಸಿದ್ರೆ ಅಥವಾ ಚಿನ್ನಯ್ಯನೇ ಈ ರೀತಿಯಾಗಿ ಸ್ವತಃ ತಿಮರೋಡಿ ಅವರ ಮನೆಗೆ ಬಂದು ತಾನು ಹೆಣಹೂತ ವಿಚಾರವನ್ನು ಹೇಳಿದ್ನ ಅನ್ನುವಂಥ ನಿಟ್ಟಿನಲ್ಲೂ ಕೂಡ ಒಂದಷ್ಟು ಚರ್ಚೆಗಳಾಗ್ತಾ ಇದೆ. ಇದರ ಜೊತೆಗೆ ಆ ಚಿನ್ನಯ್ಯ ಹೇಳಿಕೆ, ಅಂದ್ರೆ ಆರಂಭದ ದಿನಗಳಲ್ಲಿ ಚಿನ್ನಯ್ಯ mahesh shetty thimarodi ಅವರ ಮನೆಗೆ ಬಂದು ಈ ರೀತಿಯಾಗಿ ಹೇಳ್ತಾ ಇರುವಂತಹ ಸಂದರ್ಭದಲ್ಲಿ ಇವರು ಯಾಕೆ ವಿಡಿಯೋ ಮಾಡಿದ್ರು ಅನ್ನುವಂತ ಒಂದಷ್ಟು ಡೌಟ್ಗಳು ಕೂಡ ಸಿಗ್ತಾ ಇದೆ.
All right, right
ಅಂದ್ರೆ ಆತ ಕೇವಲ ತಿಮರೋಡಿ ಅವರ ಮನೆಗೆ ಮಾತನಾಡಲಿಕ್ಕೆ ಬರುವಂತಹ ಸಂದರ್ಭದಲ್ಲಿ ವಿಡಿಯೋ ಮಾಡಿ ಅದನ್ನ ರೆಕಾರ್ಡ್ ಮಾಡುವಂತ ಅಗತ್ಯತೆ ಏನಿತ್ತು ಅನ್ನುವಂತ ಒಂದಷ್ಟು ಚರ್ಚೆಗಳು ಕೂಡ ಆಗ್ತಾ ಇದೆ.
right
ಸದ್ಯ ಆ ಎರಡು ವಿಡಿಯೋಗಳು ಏನಿದೆಯಲ್ಲ ಅದು ಸಾಮಾಜಿಕ ಜಾಲತಾಣಗಳಲ್ಲಿ ಬಹಳಷ್ಟು ಸಂಚಲನ ಕೂಡ ಉಂಟು ಮಾಡ್ತಾ ಇದೆ. ವಿಡಿಯೋದ ಕುರಿತು ಬಹಳಷ್ಟು ಚರ್ಚೆಗಳು ವ್ಯಕ್ತ ಆಗ್ತಾ ಇರುವಂತದ್ದು. ಶ್ರೀಲಕ್ಷ್ಮಿ.
right, thank you Dinesh ಡೀಟೇಲ್ಸ್ಗಾಗಿ.